ಸಮಯ ಹೇಗೆ ಅಂತ ನಮ್ಮ ಸಮಸ್ಯೆಗಳು ಇನ್ನೂ ಬಗೆಯರ್ದಿಲ್ಲ ಇವತ್ತು ಬೇರೆ ಬೇರೆ ಒಂದಿಲ್ಲ ಇನ್ನೊಂದು ಭಾಗ ತಟ್ತಾನೆ ಇದ್ದೀವಿ ಯಾಕಂದ್ರೆ ನಮ್ಮ ಹೋರಾಟ ನ್ಯಾಯಕ್ಕೋಸ್ಕರ ಒಬ್ಬ ದೊಡ್ಡ ಶಕ್ತಿಶಾಲಿ ಬಲಶಾಲಿ ವ್ಯಕ್ತಿ ನಮ್ಮ ತಂದೆಯವರು ಆದ್ರೆ ಒಂದ್ಸತಿ ನಮ್ಮಲ್ಲಿ ಮನೆ ಒಳ್ಳೆ ಮನೆ ಒಳಗಿರೋ ಸಮಸ್ಯೆಗಳನ್ನ ಯಾರಿಗೂ ಆಚೆ ಹೇಳ್ಕೊಳಕ್ ಇಷ್ಟ ಆಗಲ್ಲ ಆದ್ರೆ ಆ ಮನೆಗಳ ಸಮಸ್ಯೆ ಇವತ್ತು ಆಚೆ ಕೋರ್ಟಿಗೆ ಬಂದಿದೆ ಆಲ್ಮೋಸ್ಟ್ ಸುಮಾರು ನನ್ನ ತಮ್ಮನ ಮೇಲೆ ಮತ್ತೆ ನನ್ನ ಮೇಲೆ ಒಂದು ಐದಾರು ಕೇಸ್ಗಳು ನಡೆಸ್ತಾ ಇದ್ದಾರೆ ಅದಕ್ಕೊಂದು ಸ್ವಲ್ಪ ಅಟ್ಲೀಸ್ಟ್ ನಮಗೆ ಮುಂದೆ ಪ್ರಾಬ್ಲಮ್ಸ್ ಆಗಬಾರ್ದು ನಮ್ಗೆ ಹೆಲ್ಪ್ ಮಾಡೋಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳೋದು ಬಂದಿದ್ದೀನಿ ಚೆನ್ನಾಗಿ ಮಾತಾಡ್ಸಿದ್ರು ಸಮಯ ಕೊಟ್ಟು ಡಿ ಸಿ ಎಂ ಸರ್ ಮತ್ತೆ ಮಾತಾಡ್ಬಿಟ್ಟು ಚರ್ಚೆ ಮಾಡ್ತೀನಿ ಹೆಲ್ಪ್ ಮಾಡೋಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ ಆಕ್ಚುಲಿ ಇವಾಗ ಹೇಗೆ ಜೀವನದಲ್ಲಿ ಅಂದ್ರೆ ಎಲ್ಲ ಭಯ ಒಟ್ಟೋಗಿದೆ ಯಾಕೆಂದ್ರೆ ಇದೆಲ್ಲ ಎದುರಿಸಬೇಕು ಅಂತ ನನಗೆ ಅರ್ಥ ಆಯ್ತು ಸೊ ಭಯ ಏನೂ ಇಲ್ಲ ಸರ್ ಆಮೇಲೆ ಕಳ್ಕೊಳ್ಳೋಕ್ಕೂ ಏನೂ ಇಲ್ಲ ಬಟ್ ಯಾವ ಜೊತಲ್ಲೂ ಹೀಗಾಗಬಾರ್ದು ಒಂದು ನ್ಯಾಯ ಸಿಗಬೇಕು ಆಮೇಲೆ ಸರ್ ಸಮಾಜಕ್ಕೆ ಈ ತರ ಮೆಸೇಜ್ ನಾನು ಕೊಡೋಕೆ ಇಷ್ಟಪಡೋಲ್ಲ ಒಬ್ರು ಮಗಳಾಗಿ ಈ ತರ ನಮ್ಮ ತಂದೆ ವಿರುದ್ಧವಾಗಿ ನಾನು ಅವ್ರ ವಿರುದ್ಧವಾಗಿಲ್ಲ ಸರ್ ನನಗೆ ನಾನು ಬರೀ ನನಗೆ ನ್ಯಾಯ ಬೇಕು ನನ್ನ ಜೊತೆಲಿ ಅನ್ಯಾಯ ಆಗಿದೆ ನನ್ನ ತಾಯಿಗೆ ಅನ್ಯಾಯ ಆಗಿದೆ ನನ್ನ ತಮ್ಮಗೆ ಅನ್ಯಾಯ ಆಗಿದೆ ನೀವೆಲ್ಲ ಮಾತಾಡ್ತಾ ಇದ್ದೀರಾ ನಿಮ್ಗೆ ಗೊತ್ತು ಇದನ್ನು ಕಂಫರ್ಟಬಲ್ ಸ್ಪೇಸ್ ಅಲ್ಲ ಬಟ್ ಇದು ಮಾಡಬೇಕಾಗಿರುವಂಥ ಒಂದು ಪರಿಸ್ಥಿತಿ ಅದಕ್ಕೆ ಇಲ್ಲಿದ್ದೀನಿ ಅಷ್ಟೇ ಮುಂಚೆ ಆಸ್ತಿ ವಿಚಾರ ಆಗಿರಲಿಲ್ಲ ಇವತ್ತು ಆಸ್ತಿ ವಿಚಾರ ಅಲ್ಲ ಇದೊಂದು ನ್ಯಾಯ ಮತ್ತು ಅಧಿಕಾರದ ವಿಚಾರ ಎಲ್ಲ ಮಕ್ಕಳಿಗೆ ಅವರ ತಂದೆ ಜ ಜೀವನದಲ್ಲಿ ಸಮಯ ತೊಗೊಳೋಕ್ಕೆ ಅವ್ರ ಸಮಯ ಕೊಡೋಕ್ಕೆ ಒಟ್ಟಿಗೆ ಇರೋಕ್ಕೆ ಒಬ್ರೊಬ್ರನ್ನ ಬೆಳೆಸೋಕ್ಕೆ ಅಧಿಕಾರ ಇರುತ್ತೆ ಸರ್ ನಾವು ಮಕ್ಕಳಾಗೆಲ್ಲ ಮಾಡಿದ್ವಿ ಅವ್ರ ತಂದೆಯಾಗಿ ಅವರು ಬಹುಶಃ ಇನ್ನೂ ತುಂಬ ಮಾಡೋದು ಬಾಕಿ ಇದೆ